BTA join ಆದಮೇಲೆ ಎಲ್ಲ ಥರನೂ ಬ್ಯಾಲೆನ್ಸ್, ಯಾವ ಥರ ಮಾತಾಡಬೇಕು, ಯಾವ ಥರ ಕಲಿಬೇಕು, ಪ್ರತಿಯೊಂದೂ ನಾನು BTA ಕಲಿತೆ. 31 ಇಯರ್ ನನಗೆ. ಫಸ್ಟ್ ಅವಾರ್ಡ್ ತೊಗೋತಾ ಇದ್ದೀನಿ. ನಾನು ಇಲ್ಲಿವರೆಗೂ ಯಾವತ್ತೂ ಅವಾರ್ಡ್ ಟಚ್ಚು ಮಾಡೋಕ್ಕೆ ಹೋಗಿಲ್ಲ. ಫಸ್ಟ್ ನನಗೆ BTA ಇದು ಕೊಡ್ತಾ ಇದೆ. Thank you. Saloon run ಮಾಡಬೇಕು ಅನ್ನೋದು ನನಗೆ ಅದೇ ಫೋಕಸ್. ಓಕೆ, ನಾನು ಸಲೂನ್ ಮಾಡಬೇಕು, ಸಲೂನ್ ಮಾಡಬೇಕು, ಇದೇ ಫೋಕಸ್ ಇತ್ತು. ಆದರೆ ಬಿಸ್ನೆಸ್ ಏನು ಮಾಡಬೇಕು ಅಂತ ಗೊತ್ತಿರಲಿಲ್ಲ. ಬಿಸ್ನೆಸ್ ಯಾವ ಥರ ಮಾಡಿದ್ರೆ ಸರಿ ಅಂತ ಹೇಳ್ಕೊಟ್ಟಿದ್ದು ಬಂದು BTA. BTAಗೆ ಬಂದಾದಮೇಲೆ ನಾನು ಫಸ್ಟು ನೋಡಿದ್ದು ಸೆಲ್ಫ್ ಮಾಸ್ಟ್ರಿ. ಸೆಲ್ಫ್ ಮಾಸ್ಟ್ರಿಯಿಂದ ಎಂಟೈರ್ ನನ್ನ ಥಾಟೇ ಚೇಂಜ್ ಆಯಿತು. ಯಾವುದನ್ನು ಏನು ಮಾಡಿದ್ರೆ ಸರಿ, ಯಾರ ಹತ್ರ ಹೆಂಗೆ ಮಾತಾಡಬೇಕು, ಯಾವ ಥರ ಇದ್ದರೆ ಸರಿ, ಎಲ್ಲ ಕಲಿತೆ BTAಯಿಂದ. BTA ಬಂದು ಒಂದು ಧ್ಯಾನ ಭಂಡಾರ ಇದೆ. ಏನು ಎಲ್ಲ ಥರದಕ್ಕೂ ಫೋಕಸ್ ಇದೆ. ನೀವು ಬಿಸ್ನೆಸ್ಸಲ್ಲಿ ಝೀರೋ ಬ್ಯಾಕ್ಗ್ರೌಂಡಿಂದ ಯಾರು ಬಿಸ್ನೆಸ್ ಮಾಡ್ತಿದ್ದೀರಾ, 100% ಯೂಸ್ ಇದೆ. BTA ಬಂದು ಜಾಯಿನ್ ಆಗಿ. Thank you sir, thank you. ನನ್ನ ಹೆಸರು ಆನಂದ್ ಅಂತ, BeautyIndustry ಯಿಂದ ಬರ್ತಾ ಇರೋದು. ನಂದು Beauty Trendz Unisex Salon ಅಂತ 2 ಸಲೂನ್ ಇದೆ, ಸುಂಕದಕಟ್ಟೆ ಆ್ಯಂಡ್ ಬ್ಯಾಡ್ರಳ್ಳಿ. ನಮ್ಮದು ಅಕಾಡೆಮಿನೂ ಕೂಡ ಇದೆ. ನಾನು BTA ಬಂದಿದ್ದ ಮೇಲೆ ನನ್ನ ಜರ್ನಿ ಹೇಳಬೇಕು ಅಂತಂದರೆ, ಫಸ್ಟ್ ನಾನು ಸೆಲ್ಫ್ ಮಾಸ್ಟ್ರಿಯಿಂದ ನನ್ನ ಮೈಂಡ್ಸೆಟ್ ಚೇಂಜ್ ಆಯಿತು. ಅದಕ್ಕಿಂತ ಮುಂಚೆ ನಾನು ತುಂಬ ಸ್ಟ್ರಗಲ್ ಪಡ್ತಾಯಿದ್ದೆ. ಟೀಮ್ ಕರೆಕ್ಟಾಗಿ ಮೇಂಟೈನ್ ಮಾಡೋಕ್ಕಾಗ್ತಿರ್ಲಿಲ್ಲ, ಪ್ಲಸ್ ಬಿಸ್ನೆಸ್ ಹೈ ಮಾಡೋಕ್ಕಾಗ್ತಿರ್ಲಿಲ್ಲ. ನಾನು ಸಲೂನ್ ಮಾಡಿದ್ರೇ ದೊಡ್ಡ ಅಚೀವ್ ಅಂತ ಅಂದ್ಕೊಂಬಿಟ್ಟಿದ್ದೆ. BTA join ಆದಮೇಲೆ ಎಲ್ಲ ಥರನೂ ಬ್ಯಾಲೆನ್ಸ್, ಯಾವ ಥರ ಮಾತಾಡಬೇಕು, ಯಾವ ಥರ ಕಲಿಬೇಕು, ಪ್ರತಿಯೊಂದೂ ನಾನು BTAಯಿಂದ ಕಲಿತೆ. Thank you. ನನ್ನ ಎಜುಕೇಷನ್ ಬಂದು 7th, ಆದರೆ 31 ಇಯರ್ ನನಗೆ. ಫಸ್ಟ್ ಅವಾರ್ಡ್ ತೊಗೋತಾ ಇದ್ದೀನಿ. ನಾನು ಇಲ್ಲಿವರೆಗೂ ಯಾವತ್ತೂ ಅವಾರ್ಡ್ ಟಚ್ಚು ಮಾಡೋಕ್ಕೆ ಹೋಗಿಲ್ಲ. ಫಸ್ಟ್ ನನಗೆ BTA ಇದು ಕೊಡ್ತಾ ಇದೆ. Thank you. ನನ್ನ ಪ್ರಾಬ್ಲಮ್ ಹೇಳಬೇಕು ಅಂತಂದರೆ, ತುಂಬ ಅನ್ಬ್ಯಾಕ್ಗ್ರೌಂಡ್ ಫ್ಯಾಮಿಲಿಯಿಂದ ಬಂದಿದ್ದು. ಫ್ಯಾಮಿಲಿ ಬ್ಯಾಕ್ಗ್ರೌಂಡು ಏನಿಲ್ಲ, ಬಿಸ್ನೆಸ್ ಯಾವ ಥರ ಮಾಡೋದು ಅಂತ ಗೊತ್ತಿಲ್ಲ. ಆ ಟೈಮಲ್ಲಿ ಸಲೂನ್ ರನ್ ಮಾಡಬೇಕು ಅನ್ನೋದು ನನ್ಗೆ ಅದೇ ಫೋಕಸ್. ಓಕೆ, ನಾನು ಸಲೂನ್ ಮಾಡಬೇಕು, ಸಲೂನ್ ಮಾಡಬೇಕು, ಇದೇ ಫೋಕಸ್ ಇತ್ತು. ಆದರೆ ಬಿಸ್ನೆಸ್ ಏನು ಮಾಡಬೇಕು ಅಂತ ಗೊತ್ತಿರಲಿಲ್ಲ. ಬಿಸ್ನೆಸ್ ಯಾವ ಥರ ಮಾಡಿದ್ರೆ ಸರಿ ಅಂತ ಹೇಳ್ಕೊಟ್ಟಿದ್ದು ಬಂದು BTA. ಈ ಅವಾರ್ಡ್ಗೆ ನಾನು ಒಂದು 3-4 ಜನ ಥ್ಯಾಂಕ್ಫುಲ್ ಹೇಳಬೇಕು ಅಂತಂದರೆ, ನಮ್ಮ ತಾಯಿ ಏನೂ ಮಾಡಲ್ಲ, ಯಾರೂ ಏನೂ ಹೇಳಲ್ಲ ಅಂತ ಅಂತ ಇದ್ದಿದ್ದ ಟೈಮಲ್ಲಿ ಇವನೇನ ಮಾಡ್ತಾನೆ, ಇವನೇ ಏನೋ ಮಾಡ್ತಾನೆ ಅಂತ ಹೇಳ್ತಿದ್ದಿದ್ದು, ನನ್ನ ಮೇಲೆ ಹೋಪ್ ಇಕ್ಕಿದ್ದಿದ್ದು, ನನ್ನ ಮೇಲೆ ನನಗೆ ಇಲ್ಲಿಲ್ಲದೆ ಹೋಪ್ ನಮ್ಮ ತಾಯಿಗಿತ್ತು. Thank you.
BTAಗೆ ಬಂದಾದಮೇಲೆ ನಾನು ಫಸ್ಟು ನೋಡಿದ್ದು ಸೆಲ್ಫ್ ಮಾಸ್ಟ್ರಿ. ಸೆಲ್ಫ್ ಮಾಸ್ಟ್ರಿಯಿಂದ ಎಂಟೈರ್ ನನ್ನ ಥಾಟೇ ಚೇಂಜ್ ಆಯಿತು. ಯಾವುದನ್ನು ಏನು ಮಾಡಿದ್ರೆ ಸರಿ, ಯಾರ ಹತ್ರ ಹೆಂಗೆ ಮಾತಾಡಬೇಕು, ಯಾವ ಥರ ಇದ್ದರೆ ಸರಿ, ಎಲ್ಲ ಕಲಿತೆ BTAಯಿಂದ, ಸೆಲ್ಫ್ ಮಾಸ್ಟ್ರಿಯಿಂದ. ಅದಾದಮೇಲೆ ನಾನು ಟೀಮ್ ಮ್ಯಾನೇಜ್ಮೆಂಟ್ ಕಲಿತೆ. ಫಸ್ಟ್ ನನಗೆ ಮೇಯ್ನ್ ಇಂಪಾರ್ಟೆಂಟು ನಮ್ಮ ಸರ್ವಿಸ್ ಇಂಡಸ್ಟ್ರಿ ಆಗಿರೋದ್ರಿಂದ ಟೀಮು ಯಾರನ್ನ ಒಬ್ಬರು ಡೈವರ್ಟ್ ಮಾಡಿಬಿಡೋರು ಟೀಮ್ನ. ಆದರೆ ಟೀಮ್ನ ಸ್ಟ್ರಾಂಗಾಗಿ ಇಕ್ಕೋಬೇಕು ಅಂದರೆ ಏನು ಮಾಡಬೇಕು ಅಂತ ಸೆಲ್ಫ್ ಮಾಸ್ಟ್ರಿಯಲ್ಲಿ ಏನು ಕಲಿತೆ ಅಂದರೆ, ಆನೆಸ್ಟಾಗಿರ್ಬೇಕು ನೀವು. ಸ್ಟಾಫ್ಗೆ ಆನೆಸ್ಟಾಗಿ ನೀವು ಏನು ಕೊಡ್ತೀರೋ ಅದನ್ನು ಕ್ಲೀನಾಗಿ ಹೇಳಬೇಕು. ಆವಾಗ ನಾನು ಸ್ಟಾಫ್ ಹತ್ರ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಫಸ್ಟು ನನ್ನ ಗ್ರೂಪ್ ಒಂದಿತ್ತು, ಗ್ರೂಪಲ್ಲಿ ನಾನು ಮೆಸೇಜ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅದರಿಂದ ಒಬ್ಬರು ಇಬ್ಬರು ಅದೇ ಥರ ಮೆಸೇಜ್ ಅರ್ಲಿ ಮಾರ್ನಿಂಗ್ 5 o'clock message ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು ನಮ್ಮ ಗ್ರೂಪ್ ಮೆಂಬರ್ಸ್, ಅಂದರೆ ನಮ್ಮ ಸ್ಟಾಫು. ಅವರು ನನ್ನ ಹತ್ರ 2 ಇಯರ್ಸಿಂದ ಕೆಲಸ ಮಾಡ್ತಾಯಿದ್ರು. ಈ ಥರ ಕಾನ್ಸೆಪ್ಟ್ ನನಗೆ ಬಂದಿರಲಿಲ್ಲ. ನನಗೆ ಬಂದಿದ್ದೆ BTAಯಿಂದ. ಸ್ಟಾಫ್ಗೆ ಅರ್ಲಿ ಮಾರ್ನಿಂಗ್ ಮೆಸೇಜ್ ಮಾಡಿ ಅಂತ ಡೈರೆಕ್ಟಾಗಿ ನಾನು ಹೇಳಲಿಲ್ಲ. ನಾನು ಮೆಸೇಜ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅವರೇ ಒಬ್ಬೊಬ್ಬರೇ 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 ಮೆಸೇಜ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದಾದಮೇಲೆ ಒಂದಿನ ನಾನು ಕರ್ಕೊಂಡೋಗಿ ನಮ್ಮ ಟೀಮ್ ಹತ್ರ ಮಾತಾಡಿದೆ. ಈ ಥರ ಒಂದೊಂದು ರೆಸ್ಪಾನ್ಸಿಬಿಲಿಟಿ ಕೊಡಬೇಕು ಅಂತ ಇದ್ದೀನಿ ನಾನು, ನೀವು ಮಾಡಬೇಕು. ಫಸ್ಟು ನಿಮ್ಮ ಕಾನ್ಸೆಪ್ಟ್ ಏನು, ಏನು ಮಾಡಬೇಕು ಅಂತಿದ್ದೀರಾ ಅಂತ ಎಲ್ಲ ಕ್ಲೀನಾಗಿ ಕೇಳಿದೆ. ಒಬ್ಬೊಬ್ಬರೇ ಒಬ್ಬೊಬ್ಬರೇ ಇಂಟ್ರೆಸ್ಟು ತೋರಿಸಿದ್ರು. ನಾನು ಆನೆಸ್ಟಾಗಿ ಕೂಡ ಇದ್ದೆ. ಅವರು ಇವಾಗ ಎವ್ರಿ ಮಾರ್ನಿಂಗ್ 5 o'clockಗೆ ಮೆಸೇಜ್ ಮಾಡ್ತಾರೆ ಗುಡ್ ಮಾರ್ನಿಂಗ್ ಅಂತ. ಆ ಥರ ಟೀಮ್ ಬಿಲ್ಡ್ ಮಾಡೋಕ್ಕೆ ಹೇಳ್ಕೊಟ್ಟಿದ್ದು BTA. Thank you sir. ಫ್ಯಾಮಿಲಿಗೆ ಟೈಮ್ ಕೊಡ್ತಿರ್ಲಿಲ್ಲ. ಬಿಸ್ನೆಸ್ಸೇ ಒಂದು ದೊಡ್ಡ ಸಲೂನ್ ಮಾಡಿದ್ರೇ ಒಂದು ದೊಡ್ಡ ಅಚೀವ್ ಅಂತ ಅಂದ್ಕೊಂಬಿಟ್ಟಿದ್ದೆ. ಫ್ಯಾಮಿಲಿಗೆ ಟೈಮ್ ಕೊಡ್ತಿರ್ಲಿಲ್ಲ. ಅದು BTAಯಿಂದನೇ ನಾನು ಕಲ್ತಿದ್ದು. ಬಿಸ್ನೆಸ್ 5 lakhs award ನಾನು ಅಚೀವ್ ಮಾಡಿದ್ದು ಅಂತಂದರೆ ಇನ್ಸ್ಟಾಗ್ರಾಮಿಂದ. ಬ್ಲಾಗರ್ಸ್ ಕೈಲಿ ವಿಡಿಯೋ ಮಾಡಿಸ್ದೆ. ಯಾವ ಥರ ಪಿಚ್ ಆಯಿತು, ಯಾವ ಥರ ಕ್ಲೈಂಟ್ ರೆಸ್ಪಾನ್ಸ್ ಕೇಳಿದ್ರು ಅಂತಂದರೆ ನಾವು ಮೇಂಟೈನ್ ಮಾಡೋಕ್ಕೂ ಆಗಲಿಲ್ಲ. ಆ ಲೆವೆಲ್ಗೆ ಪಿಚ್ ಆಯಿತು, ಆ ಥರ ಇಂಪ್ಯಾಕ್ಟ್ ಬಂತು. Thank you ಅನು ಮೇಡಮ್ಗೆ. ಏನು ನಮಗೆ ಸರ್ವೀಸ್ ಫೀಲ್ಡಲ್ಲಿ ಯಾವ ಥರ ಇದನ್ನು ಯೂಸ್ ಮಾಡಬೇಕು ಅನ್ನೋದೊಂದು ಬೇಸಿಕ್ ಸೆನ್ಸು ಕೂಡ ನನಗೆ ಗೊತ್ತಿರಲಿಲ್ಲ. ಅದರಲ್ಲಿ ಡಿಜಿಟಲ್ ಮಾರ್ಕೆಟಿಂಗ್ ಆ ಥರ ವೀಡಿಯೋಗಳ್ನ ಈ ಥರ ಮಾಡಿ, ಹಿಂಗೆ ಮಾಡಿ, ಆ ಥರ ಮಾಡಿ ಅಂದಾಗ ಫಸ್ಟು ನಮಗೆ ಬ್ಲಾಗರ್ಸ್ ಕೈಲಿ ಒಂದು ವೀಡಿಯೋ ಮಾಡಿಸ್ದೆ. ತುಂಬ ತುಂಬ ಅಂದರೆ ತುಂಬ ರೆಸ್ಪಾನ್ಸ್ ಬಂತು. ಆ ಥಾಟ್ ಓಪನ್ ಆಗೋಕ್ಕೂ ನನಗೆ self mastery main important role ತೊಗೊಂಡಿತ್ತು. ಇವಾಗ ನನ್ನ ಪ್ಲಾನು ಒಂದು ಪ್ಲಾನ್ ಮಾಡಿದ್ದೀನಿ, ಒಂದು 5 ಬ್ರಾಂಚಸ್ ನೆಕ್ಸ್ಟ್ ಇಯರ್ ನವಂಬರ್ ಒಳಗಡೆ 5 ಬ್ರಾಂಚ್ ಓಪನ್ ಮಾಡಬೇಕು ಅಂತಿದ್ದೀನಿ. ಹಂಡ್ರೆಡ್ಸ್ ಮೆಂಬರ್ಸ್ಗೆ ನಾನು ವರ್ಕ್ ಕೊಡಬೇಕು, ಹಂಡ್ರೆಡ್ಸ್ ಪೀಪಲ್ಸ್ಗೆ ನಾನು ಜಾಬು ನಮ್ಮ ಕಂಪ್ನಿಲಿ ಇರಬೇಕು. ನಮ್ಮದು ಬ್ಯೂಟಿ ಟ್ರೆಂಡ್ಸ್ ಅಂತಂದರೆ ಓಕೆ 100 ಮೆಂಬರ್ಸ್ ಇದ್ದಾರೆ, ಆ ಗೋಲ್ ಇಕ್ಕೊಂಡಿದ್ದೀನಿ. ಅದಾದಮೇಲೆ ನಾನು ನಮ್ಮ ಇಂಡಸ್ಟ್ರಿಯಲ್ಲಿ ಏನಾನ ಒಂದು ಚೇಂಜಸ್ ಮಾಡಿ, ಸರ್ ಯಾವಾಗೂ ಹೇಳ್ತಾಯಿದ್ರು ಸೆಲ್ಫ್ ಮಾಸ್ಟ್ರಿಲಿ ನೀವು ಏನಾನ ಒಬ್ರಿಗೆ ನಿಮ್ಮ ಇಂಡಸ್ಟ್ರೀಲಿ ಏನಾನ ಒಂದು ಚೇಂಜಸ್ ತನ್ನಿ, ನಿಮ್ಮ ವರ್ಕಲ್ಲಿ ಒಂದು ಚೇಂಜಸ್ ತನ್ನಿ ಅಂತ ಹೇಳ್ತಿದ್ರು. ಆ ಚೇಂಜಸ್ಸು ನಾನು ನಮ್ಮ ಅಕಾಡೆಮಿಲಿ ಏನಕ್ಕೆ ತರಬಾರ್ದು ಅಂತ ಅಂದಾಗ ನಾನು ಆ ಒಂದು ಥಾಟು ಓಪನ್ ಆಗಿದ್ದೇನಂತಂದರೆ, ನಮ್ಮ ಇಂಡಸ್ಟ್ರಿಗೆ ತುಂಬ ಚಾಲೆಂಜಿಂಗ್ ಅಂತಂದರೆ ಸ್ಟಾಫ್ ಸಿಗೋದೇ ಚಾಲೆಂಜಿಂಗ್. ತುಂಬ ಜನ ಕಲಿಬೇಕು ಅಂತ ಇರ್ತಾರೆ, ಅವ್ರ ಹತ್ರ ದುಡ್ಡಿರಲ್ಲ, ತುಂಬ ಚಾಲೆಂಜಿಂಗ್ ಆಗಿರ್ತಾರೆ. ಆ ಇದರಲ್ಲಿ ನಾನೊಂದು ಯೋಚನೆ ಮಾಡಿದ್ದು, ನಾನು ಫ್ರೀ ಕೋಚಿಂಗ್ ಮಾಡಬೇಕು. ಆವಾಗ ಫ್ರೀ ಕೋಚಿಂಗಲ್ಲಿ ಅದೇ ವೀಡಿಯೋಸಲ್ಲಿ ನಾನು ಸ್ಟಾರ್ಟ್ ಮಾಡಿದೆ, ಫ್ರೀ ಕೋಚಿಂಗ್ ಇದೆ ಅಂತ. 10 ಮೆಂಬರ್ಸ್ ಫ್ರೀ ಕೋಚಿಂಗ್ ಅಂತ ಹಾಕ್ದೆ, 9 ಮೆಂಬರ್ಸ್ ಬಂದಿದ್ದಾರೆ. ಅವ್ರಿಗೂ ನಾನು ಯಾವ ಥರ ಏನು ಪ್ರೊಫೆಷ್ನಲಾಗಿ ಯಾವ ಥರ ಇರಬೇಕು, ಯಾವ ಥರ ವರ್ಕ್ ಮಾಡಬೇಕು ಟೀಚ್ ಮಾಡ್ತಾಯಿದ್ದೀನಿ. ಅವ್ರು ಹೇಳ್ತಾರೆ, ಸರ್ ನಾನು ನಿಮ್ಮ ಜೊತೆನೇ ಇರ್ತೀನಿ. ಅದೊಂದು ಸಕ್ಸಸ್ಸು ನನಗೆ ಸಿಕ್ಕಿದ್ದು ಸತ್ಯ ಸರಿಂದ, BTA ಇಂದ. ನನಗೆ ನನ್ನ ಕೆರಿಯರ್ನ ಚೇಂಜ್ ಮಾಡೋ ಲೆವೆಲ್ಗೆ ತೊಗೊಬಂದಿರೋದು ಅಂತಂದರೆ BTA. ಇದರಲ್ಲಿ ನಾನು ಟ್ಯಾಂಕ್ಫುಲ್ಲಾಗಿ ಇರಬೇಕು ಅಂತಂದರೆ ಒಂದು 3 ಪರ್ಸನ್ಸ್ಗೆ ನಾನು ತುಂಬ ಟ್ಯಾಂಕ್ಫುಲ್ಲಾಗಿರಬೇಕು. ಒಂದು, ನಾನು ಎಲ್ಲೋ ಯಾವುದೋ ಇಂಡಸ್ಟ್ರೀಲಿ ಕೆಲಸ ಮಾಡ್ತಾಯಿದ್ದೆ, ಎಲ್ಲೋ ಒಂದು ಕಡೆ ಮಾಡ್ತಾಯಿದ್ದೆ. ಆ ಜಾಗನ ಒಬ್ಬರು ನನಗೆ ತೋರಿಸಿದ್ದು ಬಂದು ಚಂದ್ರು ಅಂತ, ದಾಸರಳ್ಳಿ ಚಂದ್ರು ಅಂತ. Thank you. ನನಗೆ ಬ್ಯಾಕ್ಗ್ರೌಂಡ್ ಇಲ್ಲ ಅಂತಂದ್ರೂ ನನಗೆ ಸಪೋರ್ಟ್ ಮಾಡ್ತಾ ಇದ್ದಿದ್ದು ನಮ್ಮ ಬ್ರದರ್, ಇಬ್ಬರು ಬ್ರದರ್, ಒಬ್ಬರು ನವೀನ್, ಒಬ್ಬರು ಆನಂದ್, ಮಂಡ್ಯ ಆನಂದ್. ನಮ್ಮ ಪಾರ್ಟ್ನರ್ ಬಂದು ನವೀನ್. Thank you. ನಮ್ಮ team thank you, family members thank you. ಇನ್ನೊಬ್ಬರು ಇಂಪಾರ್ಟೆಂಟ್ ಪರ್ಸನ್ ಅಂದರೆ ನಮ್ಮ ಮ್ಯಾನೇಜರ್. ಸರ್ ನೀವು ಇದು ಮಾಡಿ ಸರ್, ಇದಾಗುತ್ತೆ ಮಾಡಿ ಸರ್. ಅವ್ರ ಹೆಸರು ಸೀತು ಅಂತ. Thank you so much. ಇನ್ನೊಂದು ವರ್ಷದಲ್ಲಿ 100% ನನ್ನ ಫೋಕಸ್ ಇರೋದು 5 ಮೆಂಬರ್ಸ್, 100 ಪೀಪಲ್ಸ್ ಜಾಬ್ ಕೊಡಬೇಕು ಅಂತ ನನ್ನ ಟಾರ್ಗೆಟ್ ಇದೆ. ಎಲ್ಲರೂ BTA ಇಂದ ತುಂಬ ಕಲ್ತಿದ್ದೀನಿ. Thank you, thank you so much. ನಾನು ನಿಮಗೆ ಕೆಲವರು ಕನ್ಫ್ಯೂಸಲ್ಲಿರೋರು, BTA ಇಲ್ಲಿ ಕನ್ಫ್ಯೂಸಲ್ಲಿರೋರಿಗೆ ನಾನೊಂದು ಸಜೆಷನ್ ಕೊಡೋದೇನೆಂದರೆ, ಕನ್ಫ್ಯೂಸ್ ಮಾಡ್ಕೋಬೇಡಿ, ಬನ್ನಿ, 100% ಕಲಿತೀರಾ. BTA ಬಂದು ಒಂದು ಧ್ಯಾನ ಭಂಡಾರ ಇದೆ, ಏನು ಎಲ್ಲ ಥರದಕ್ಕೂ ಫೋಕಸ್ ಇದೆ. ನೀವು ಬಿಸ್ನೆಸ್ಸಲ್ಲಿ ಝೀರೋ ಬ್ಯಾಕ್ಗ್ರೌಂಡಿಂದ ಯಾರು ಬಿಸ್ನೆಸ್ ಮಾಡ್ತಿದ್ದೀರಾ, 100% ಯೂಸ್ ಇದೆ. BTA ಬಂದು ಜಾಯಿನ್ ಆಗಿ. ಇದು ಕನ್ಫ್ಯೂಸಲ್ಲಿ ಕುತ್ಕೊಂಡಿರೋಂಥದ್ರಲ್ಲಿ ನಾನು ಒಬ್ಬ. ಇವಾಗ ನಾನು ಈ ಥರ ಅವಾರ್ಡ್ ತೊಗೊಂಡಿದ್ದೀನಿ ಅಂತಂದ್ರೂ BTA education ಇಲ್ಲ, ಎಜುಕೇಷನ್ ಇಲ್ಲ, ಏನೂ ಬೇಕಾಗಿಲ್ಲ. ಆ ಕಮ್ಯುನಿಟಿ ಜೊತೆ ನಾವು ಬೆರ್ತರೇನೆ ಆಟೋಮೆಟಿಕ್ಕಾಗಿ ಬಿಸ್ನೆಸ್ ಟೆಕ್ನಿಕ್ ಬಂದ್ಬಿಡುತ್ತೆ. Thank you Satya sir, thank you Anu madam, thank you BTA, thank you so much.